Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri, welcome to my channel Gayu's Glitz. ಇವತ್ತಿನ ವಿಡಿಯೋ ಅಂತೂ ನನ್ನ ಎಲ್ಲ ಗೆಳತಿಯರಿಗೂ ತುಂಬಾ ಇಷ್ಟ ಆಗುವಂತ ವಿಡಿಯೋ. ಕಾರಣ, ಮನೆಯಲ್ಲೇ ಮದ್ದು ಅಂತ ಅಂದ ತಕ್ಷಣ ಎಲ್ರಿಗೂ ಖುಷಿ ಆಗುತ್ತೆ. ಹೌದು, ಮನೇಲಿರೋದು ಏನಾದ್ರೂ ಒಂದು ಮಾಡ್ಕೊಂಡು ಸರಿ ಮಾಡ್ಕೋಬೋದು ಅಂದ್ರೆ ಆರಾಮಾಗಿ ಸರಿ ಮಾಡ್ಕೋಬೋದಲ್ಲ ಅಂತ. ನಿಮ್ಗೆ ಇಲ್ಲಿಂದ ಡಿಸ್ಟರ್ಬೆನ್ಸ್ ಕಾಣಿಸ್ತಾ ಇದ್ರೆ ಸೀಜು ಇದರಲ್ಲಿ ಸಿಜಿ ಸಿಜಿ ಹಿಂಗ್ ಬಾ. ಹಾ, ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು. ಅಲ್ಲಿ ಅಲ್ಲಿ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇದೆ. ಸೊ ಮನೇಲಿ ಮಾಡ್ಕೋಬೋದಾ ಅಂತ ಮದ್ದುಗಳ ಬಗ್ಗೆ ನಾನಿವತ್ತು, ಮದ್ದುಗಳಲ್ಲ, ಮದ್ದು ಮದ್ದಿನ ಬಗ್ಗೆ, ಆ ಒಂದು ಮದ್ದಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ಎಷ್ಟೆಲ್ಲ ಉಪಯೋಗ ಇದೆ ಅಂತ ತಿಳ್ಕೊಂಡ್ರೆ ನಿಜವಾಗ್ಲೂ ಆಶ್ಚರ್ಯ ಪಡ್ತೀರಾ. ಇವತ್ತಿನ ನನ್ನ ಮನೆಯ ಮದ್ದು ತ್ರಿಫಲ. ತ್ರಿಫಲ ಅಂದ ತಕ್ಷಣ ಸಂಸ್ಕೃತದಲ್ಲಿ ಮೂರು ರೀತಿಯ ಹಣ್ಣುಗಳು ಅಂತಾನೂ ಹೇಳ್ಬೋದು, ಮೂರು ರೀತಿಯ ಅಮೃತಗಳು. ನೆಲ್ಲಿಕಾಯಿ, ತಾರೆಕಾಯಿ, ಅಳಲೆಕಾಯಿ, ಈ ಮೂರು ಸೇರಿದ್ರೆ ತ್ರಿಫಲ ಅಂತ ಹೇಳ್ತಾರೆ. ಇದನ್ನ ಇಂಗ್ಲಿಷ್ ಅಲ್ಲಿ ಅಥವಾ ಸಂಸ್ಕೃತದಲ್ಲಾದ್ರೆ ಆಮ್ಲ, ವಿಭಿತಾಕಿ, ಹರಿತಾಕಿ ಅಂತ ಕರೀತಾರೆ. ಕನ್ನಡದಲ್ಲಾದ್ರೆ ಆ ನೆಲ್ ಬೆಟ್ಟದ ನೆಲ್ಲಿಕಾಯಿ, ಅರಳೆಕಾಯಿ, ಹಾಗೆ ತಾರೆಕಾಯಿ. ಓಕೆನಾ? ಹಿಂದೆಲ್ಲ ನಿಮಗ್ ಗೊತ್ತಾ, ಅರಳೆಕಾಯಿ ಪಂಡಿತ ಅಂತಾನೆ ಕರಿತಾ ಇದ್ರು. ಹೌದು, ಈ ಪದ ನಾನು ಯಾವಾಗ ಬಳಸಿದ್ದೆ ಗೊತ್ತಾ? ನಂಗೂ ಒಂಚೂರು ಆ ಹಿಂದಿನ ನೆನ್ಸ್ಕೊಂಡ್ರೆ ಖುಷಿ ಅನ್ಸುತ್ತೆ. ಸುಮಾರು ಈಗ ನಾಲ್ಕು ವರ್ಷದ ಕೆಳಗೆ ನಾನು ಒಂದು ವಿಡಿಯೋ ಮಾಡುವಾಗ ಮನೆಯಲ್ಲಿ ಗೋಲ್ಡನ್ ಗ್ಲೋ ಬರುವಂತ ಫೇಸ್ ಪ್ಯಾಕ್ ನೀವು ಮಾಡ್ಕೊಳ್ಳಿ ಅಂದಾಗ ಅಳಲೆಕಾಯಿನ ಕುಟ್ಟಿ ಅದನ್ನ ನೀವು ಫೇಸ್ ವಾಶ್ ಅಲ್ಲಿ ಯೂಸ್ ಮಾಡಿ ಅಂತ ಒಮ್ಮೆ ಹೇಳಿದ್ ನಂಗೆ ನೆನಪಿದೆ. ಅಳಲೆಕಾಯಿ ಪಂಡಿತ ಅಂತ ಯಾಕೆ ಕರಿತಿದ್ರು ಅಂದ್ರೆ, ಅಳಲೆಕಾಯಿ ಒಂದು ನಮ್ಮ ಹತ್ರ ಇತ್ತು ಅಂದ್ರೆ ಎಲ್ಲಾ ಕಾಯಿಲೆಗೂ ಔಷಧಿ ಅಂತ ಹೇಳೋರು ಅವಾಗ. ಹಾಗಾಗಿ ಪಂಡಿತರನ್ನ ಅಳಲೆಕಾಯಿ ಪಂಡಿತರು ಅಂತಾನೆ ಕರಿತಾ ಇದ್ರು. ಆಯುರ್ವೇದದಲ್ಲಿ ಯಾವ್ದಕ್ ತಾನೇ ಔಷಧಿ ಇಲ್ಲ ಅಂತ ಒಂದು ಅಮೃತ ಈ ತ್ರಿಫಲ. ತ್ರಿಫಲದ ಉಪಯೋಗಗಳನ್ನ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ, ಇವತ್ತೇ ತಗೊಂಡು ಬಳಸೋಕ್ ಶುರು ಮಾಡ್ತೀರಾ. ತ್ರಿಫಲಕ್ಕೆ ಈ ಮೂರು ರೀತಿಯ ಕಾಯಿಗಳು ಬೇಕು ಅಥವಾ ಈ ಮೂರು ರೀತಿಯ ಮಿಶ್ರಣದ ಪೌಡರ್ ಬೇಕಾಗತ್ತೆ. ಹ್ಮ್ ಸೊ ಅದ್ರ ಬಗ್ಗೆ ಆಮೇಲೆ ಹೇಳ್ತೀನಿ. ಸಾವಿರಾರು ವರ್ಷದ ಹಿಂದೆ ಬಳಸ್ತಾ ಇದ್ದಂತ ಈ ಮದ್ದು ಈಗ್ಲೂ ಕೂಡ ಪ್ರಸ್ತುತ, ಈಗ್ಲೂ ಕೂಡ ಚಾಲನೆಯಲ್ಲಿದೆ. ಓಕೆನಾ? ಈ ಏನಂತಾರೆ ತ್ರಿಫಲನ ಇವತ್ತಿಗೂ ಕೂಡ ಔಷಧಿಯ ರೂಪದಲ್ಲಿ ನಾವು ಬಳಸ್ತಾ ಇದ್ದೀವಿ. ಇದು ನಮ್ಮ ದೇಹ, ಮೆದುಳು, ಮನಸ್ಸು ಮೂರನ್ನೂ ಶುದ್ಧಿಗೊಳಿಸಿ ಕಾಯಿಲೆಗಳನ್ನ ಒಡೆದು ಓಡಿಸುವಂತ ಶಕ್ತಿ ಈ ತ್ರಿಫಲಕ್ಕಿದೆ. ತುಂಬಾ ಜನರಿಗೆ ಆ ಹಿಮೋಗ್ಲೋಬಿನ್ ಕಡಿಮೆ ಇರುತ್ತೆ, ಅನಿಮಿಕ್ ಆಗಿರ್ತಾರೆ, ಎಷ್ಟೋ ಸಲ ರೋಗ ನಿರೋಧಕ ಶಕ್ತಿ ಇರಲ್ಲ. ಇಂಥವ್ರು ದಯವಿಟ್ಟು ಈ ತ್ರಿಫಲ ತಗೊಳ್ಳಿ. ಈ ತ್ರಿಫಲ ನಮ್ಮ ರೋ ದೇಹದಲ್ಲಿ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುತ್ತೆ. ಕಾಮನ್ ಆಗಿ ಕೇಳೋದು ಪಿತ್ತ, ನಂಗೆ ವಾಮಿಟ್ ಆಗುತ್ತೆ, ತಲೆನೋವು ಜಾಸ್ತಿ ಆಗುತ್ತೆ, ಪಿತ್ತಕ್ಕೆ ನಂಗೆ ಒಂದ್ ರೀತಿ ಆ ಅಂದ್ರೆ ಆ ಪಿತ್ತದಲ್ಲಿ ವೆರೈಟಿ ಒಬ್ಬೊಬ್ರಿಗೆ ಒಂದೊಂದು ರೀತಿ ತೊಂದರೆ ಆಗುತ್ತೆ. ಆ ಆ ಪಿತ್ತಕ್ಕೆ ನನಗ್ ಚಿಕ್ಕವಳಿದ್ದಾಗ ಮುಂಚೆ ಕೈಯಲ್ಲೆಲ್ಲ ಹಂಗೆ ದನ್ ದಂದೆ ತರ ಆಗ್ತಾ ಇತ್ತು ಅಂತ ಅಮ್ಮ ಹೇಳ್ತಾ ಇದ್ರು. ನಂಗೂ ಸ್ವಲ್ಪ ಸ್ವಲ್ಪ ನೆನಪಿದೆ. ಸೊ ಪಿತ್ತಕ್ಕೆ ಇದು ಹೇಳಿ ಮಾಡಿಸಿದಂತ ಮದ್ದು. ಅಜೀರ್ಣ, ಡೈಜೆಷನ್ ಆಗ್ತಾ ಇಲ್ಲ, ಗ್ಯಾಸ್ಟ್ರಿಕ್ ತುಂಬಾ ಇದೆ ಅಂತಂದ್ರೆ ಇದನ್ನ ದಯವಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ಇನ್ನೂ ಒಂದು ನನ್ನೆಲ್ಲ ಬ್ಯೂಟಿಫುಲ್ ಫ್ರೆಂಡ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಕೂದಲು ಸರಿಯಾಗಿ ಬೆಳೀತಾ ಇಲ್ಲ ಅಂದ್ರೆ ತ್ರಿಫಲ ಹೆಲ್ಪ್ ಮಾಡುತ್ತೆ. ಮಲಬದ್ಧತೆ, ಕಾನ್ಸ್ಟಿಪೇಷನ್, ಅಲ್ಸರ್, ಕಿಡ್ನಿ ಸ್ಟೋನ್ಸ್, ಕರುಳಿನ ತೊಂದರೆ, ಇದ್ ಯಾವುದೇ ಇದ್ರೂ ಕೂಡ ತ್ರಿಫಲ ಬಳಸ್ಬೋದು, ಗೊತ್ತಿತ್ತಾ? ಅಂತ ಒಂದು ಮಾಂತ್ರಿಕ ಶಕ್ತಿ ಈ ತ್ರಿಫಲದಲ್ಲಿದೆ. ಈ ತಾರೆಕಾಯಿ ಅಂತಿದೆ, ನಾನಿಲ್ಲಿ ಫೋಟೋ ಹಾಕ್ತೀನಿ. ಈ ತಾರೆಕಾಯಿಯಲ್ಲಿ ಜೀರ್ಣಶಕ್ತಿಯನ್ನ ಹೆಚ್ಚೋಕೆ ಬೇಕಾದಂತ ಒಂದು ಅಂಶ ಇದರಲ್ಲಿದೆ. ಅಷ್ಟೇ ಅಲ್ಲ, ಹಾರ್ಟ್ ಡಿಸೀಸಸ್ ಹಾಗೆ ನಮ್ಮ ಹೊಟ್ಟೆಗೆ ಸಂಬಂಧಪಟ್ಟ ಯಾವುದೇ ಕಾಯಿಲೆ ಇರಲಿ ಒಳಗಿಂದನೇ ರಿಪೇರ್ ಮಾಡುವಂತ ಶಕ್ತಿ ಈ ತಾರೆಕಾಯಿಗಿದೆ. ಹಾಗೆ ಮಾತು ಮತ್ತು ದೃಷ್ಟಿ ಎರಡರಲ್ಲೂ ಎರಡರ ಮೇಲೂ ಇದು ತಾರೆಕಾಯಿ ಪರಿಣಾಮ ಬೀರುತ್ತೆ. ಇಷ್ಟೆಲ್ಲ ಬೆನಿಫಿಟ್ಸ್ ನಿಮಗೆ ಗೊತ್ತಿತ್ತಾ? ನಾನು ಸುಮ್ಮನೆ ಕುತ್ಕೊಂಡೆ, ಆ ನಿಜ ಹೇಳ್ತೀನಿ, ಈ ವಿಡಿಯೋ ಮಾಡೋ ಪ್ಲಾನೇ ಇರ್ಲಿಲ್ಲ. ಕುತ್ಕೊಂಡು ಏನೋ ಓದ್ತಾ ಇದ್ದೆ. ಒಬ್ಬ ಆಯುರ್ವೇದಿಕ ರಿಸರ್ಚರ್ ಬಗ್ಗೆ ನಾನು ತಿಳ್ಕೊಳ್ತಾ ಇರುವಾಗ ಆ ರಿಸರ್ಚರ್ ಹೇಳ್ತಾ ಹೇಳ್ತಾ ಹೋದಂಗು ಹೋದಂಗು ನನ್ಗೆ ನಿಜವಾಗ್ಲೂ ಅನ್ ಮೀನ್ಸ್ ಅದನ್ನ ಓದ್ತಾ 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 ಹೋದಂಗೆ ನಂಗೆ ನಿಜವಾಗ್ಲೂ ಆಶ್ಚರ್ಯ ಅನ್ಸ್ತು. ಹ್ಮ್ ಯಾಕೆ ಇಮ್ಮಿಡಿಯೇಟ್ಲಿ ನಿಮ್ಮೆಲ್ರಿಗೂ ತಿಳಿಸ್ಬಾರ್ದು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಯಾರಿಗ್ ಗೊತ್ತಿಲ್ಲ, ಆಮ್ಲ ಡಯಾಬಿಟಿಕ್ ಪೇಷಂಟ್ಸಿಗೆ ತುಂಬಾ ಹೆಲ್ಪ್ಫುಲ್. ಹಾಗೆ ನಮ್ಮ ದೇಹ ಚೈತನ್ಯದಿಂದ ಯಾವಾಗ್ಲೂ ಎನರ್ಜೆಟಿಕ್ ಆಗಿ ಖುಷಿಯಿಂದ ಇರಬೇಕು ಅಂದ್ರೆ, ಕೂದಲಿನ ಸಮಸ್ಯೆ ಇದೆ ಅಂತಂದ್ರೆ ಎಲ್ಲದಕ್ಕೂ ಕೂಡ ಈ ಬೆಟ್ಟದ ನೆಲ್ಲಿಕಾಯಿ ರಾಮಬಾಣ. ಕೆಮ್ಮು ಕಫ ಇದ್ರೂ ಕೂಡ ಬೆಟ್ಟದ ನೆಲ್ಲಿಕಾಯಿನ ಔಷಧಿಯ ರೂಪದಲ್ಲಿ ತಗೊಳ್ತಾರೆ. ಈ ಹರಳೆಕಾಯಿ ಹರಳೆಕಾಯಿ ಹಾರ್ಟ್ ಅಂಡ್ ಬ್ರೈನ್ ಎರಡನ್ನು ತುಂಬಾ ದಿವ್ ದಿನ ಆರೋಗ್ಯಕರವಾಗಿ ಇಡ್ ಇಡೋದ್ರಲ್ಲಿ ಈ ಹರಳೆಕಾಯಿ ನಮ್ಗೆ ಸಹಾಯ ಮಾಡುತ್ತೆ. ಹಾಗೆ ವಾತ ಪಿತ್ತ ಕಫ ನಿಮಗೆ ಗೊತ್ತು, ವಾತಕ್ಕೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆ ಇದ್ರೂ ಹರಳೆಕಾಯಿ ಔಷಧಿಯಾಗಿ ನಾವು ಬಳಸ್ಬೋದು. ಈಗ ಬನ್ನಿ ಇದನ್ನ ಯಾವ ರೀತಿ ಬಳಸ್ಬೇಕು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ತ್ರಿಫಲ ಅನ್ನೋದು ಒಂದು ಆಯುರ್ವೇದ ಔಷಧಿ ಅಂತ ಅನ್ಕೋಬೇಡಿ, ಅದೊಂದು ರಿಲ್ಯಾಕ್ಸಿಟಿವ್. ಈ ತ್ರಿಫಲನ ಇಲ್ಲಿ ತನಕ ನಾವು ತಪ್ಪ ತಪ್ಪಾಗಿ ಹೇಗೆಗೋ ಬಳಸ್ತಾ ಇದ್ವಿ. ಈಗ ಕೆಲವು ರೂಪದಲ್ಲಿ ನಾವು ಯಾವ ರೀತಿ ಬಳಸ್ಬೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇನ್ಸೋಮ್ನಿಯಾ ಇನ್ಸೋಮ್ನಿಯಾ ಅಂದ್ರೆ ನಿದ್ರಾಹೀನತೆ, ಆಂಗ್ಸೈಟಿ, ಡಿಪ್ರೆಷನ್ ಇಂದನೋ ಯಾವುದೋ ಕಾಯಿಲೆಯಿಂದನೋ ಅಥವಾ ಕೆಲವರಿಗೆ ಅದ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದನೋ ನಿದ್ರೆ ಬರ್ತಾ ಇರಲ್ಲ. ಈ ತರದವರು ಈ ತ್ರಿಫಲ ಚೂರ್ಣನ ನೀವು ಪೇಸ್ಟ್ ರೂಪದಲ್ಲಿ ಮಾಡಿ ನೆತ್ತಿಗೆ ಹಚ್ಕೊಂಡ್ರು ಕೂಡ ನಿದ್ದೆ ಬರುತ್ತೆ. ಇಲ್ಲ ಅಂದ್ರೆ ತ್ರಿಫಲನ ನೀವು ಒಂದು ಆ, ಕಾಲು ಸ್ಪೂನ್ ಅಷ್ಟು ನೀವು ಸೇವಿಸಿದ್ರು ಅಂದ್ರು ನೀರಲ್ಲಿ ಹಾಕಿ ಕುಡಿತೀರಾ ಅಥವಾ ಹಾಗೆ ತಿಂತೀರಾ, ತ್ರಿಫಲನ ತಿಂದ್ರೂ ಕೂಡ ನಿಮ್ಗೆ ನಿದ್ರಾಹೀನತೆ ದೂರ ಆಗತ್ತೆ. ಏನೇ ಮಾಡಿದ್ರು ವೇಟ್ ಲಾಸ್ ಆಗ್ತಿಲ್ಲ ಅನ್ನೋರಿಗೆ ಈ ತ್ರಿಫಲ ಚೂರ್ಣದಲ್ಲಿ ಟೀ ಮಾಡಿ. ಟೀ ಅಂದ್ರೆ ಏನು, ಕುದಿತಾ ಇರೋ ನೀರಿಗೆ ಈ ತ್ರಿಫಲ ಚೂರ್ಣನ ಒಂದು ಟೀ ಸ್ಪೂನ್ ಅಷ್ಟು ಹಾಕಿ ಕುದಿಸಿ ಅದಕ್ಕೆ ಸ್ವಲ್ಪ ಹನಿ ಅಂದ್ರೆ ಜೇನುತುಪ್ಪನ ಬೆರೆಸ್ಕೊಂಡು ನೀವು ಅದನ್ನ ಕುಡಿದ್ರೆ ಬೇಗ ಬೆಲ್ಲಿ ಫ್ಯಾಟ್ ಕರಗುತ್ತೆ. ಡಯಾಬಿಟಿಸ್ ತುಂಬಾ ಇದೆ ಅಂದ್ರೆ ಡಯಾಬಿಟಿಸ್ ನನಗೆ ಕಂಟ್ರೋಲ್ ಆಗ್ತಾ ಇಲ್ಲ ಅನ್ನೋರು ಏನ್ ಮಾಡ್ಬೇಕಂದ್ರೆ ಈ ತ್ರಿಫಲ ಚೂರ್ಣನ ನೀರಲ್ಲಿ ಕುದಿಸಿ ಅದ್ರ ಜೊತೆಗೆ ಸ್ವಲ್ಪ ಹಸಿ ಶುಂಠಿ, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಕುದಿಸಿ ಆ ಮೂರರ ಮಿಶ್ರಣನ ಟೀ ಮಾಡ್ಕೊಂಡು ನೀವು ಕುಡಿದಾಗ ನಿಮ್ಮ ಶುಗರ್ ಸ್ಪೈಕ್ ಎಲ್ಲೋ ಆಗಿದ್ದು ಏ ಒಂದೇ ಸಲಕ್ಕೆ ಕಡಿಮೆ ಆಗತ್ತೆ. U T I, urinary tract infection ತುಂಬಾ ಕಾಮನ್ ಆಗಿ ಈಗ ಆಚೆ ಕಡೆ ಹೋಗಿ ವಾಶ್ರೂಮ್ಸ್ ಯೂಸ್ ಮಾಡೋರು, ಆ, ಎಲ್ಲೋ ಆ, ಆ, ಅಂದ್ರೆ ಈಗ ಪಬ್ಲಿಕ್ ಟಾಯ್ಲೆಟ್ಸ್ ಎಲ್ಲ ಗೊತ್ತು ಯೂಸ್ ಮಾಡುವಾಗ ಕಾಮನ್ ಆಗಿ ಸ್ಪೆಷಲಿ ಅದರಲ್ಲೂ ಹೆಣ್ಮಕ್ಳಿಗೆ ಆಗುವಂಥದ್ದು U T I, urinary tract infection. ಈ ಇನ್ಫೆಕ್ಷನ್ ನಿಮ್ಗೆ ಇಮಿಡಿಯೇಟ್ಲಿ ದೂರ ಆಗ್ಬೇಕು ಅಂದ್ರೆ ತ್ರಿಫಲ ಚೂರ್ಣದ ಜೊತೆಗೆ ಬೇವಿನ ರಸ ಬೆರೆಸ್ಬಿಟ್ಟು ನೀವು ಅದನ್ನ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ನೀವು ಅದನ್ನ ನಿಮ್ಮ ಹೈಜೀನ್ಗೆ ಅಥವಾ ನಿಮ್ಮ ಪ್ರೈವೇಟ್ ಪಾರ್ಟ್ಸ್ ವಾಶ್ ಮಾಡ್ಲಿಕ್ಕೆ ಯೂಸ್ ಮಾಡಿದಾಗ ಇಮಿಡಿಯೇಟ್ಲಿ ನಿಮ್ಗೆ ಆ ಇನ್ಫೆಕ್ಷನ್ ಕಡಿಮೆ ಆಗತ್ತೆ. ಹಾಗೆ ತುಂಬಾ ಲ್ಯಾಪ್ಟಾಪ್ ಯೂಸ್ ಮಾಡೋರು, ಮೊಬೈಲ್ ಯೂಸ್ ಮಾಡೋರು, ತುಂಬಾ ವರ್ಕ್ ಮಾಡೋರು, ಲೈಟ್ ಮುಂದೆ ಕುತ್ಕೊಳ್ಳೋರಿಗೆ ಕಣ್ಣಿಂದ ಸ್ಟ್ರೆಸ್ ಅಥವಾ ಕಣ್ಣು ಸ್ಟ್ರೈನ್ ಆಗಿರುತ್ತೆ, ತುಂಬಾನೇ ಕಣ್ಣು ಸ್ಟ್ರೈನ್ ಆಗಿರುತ್ತೆ. ಅವ್ರು ಏನ್ ಮಾಡ್ಬೇಕಂದ್ರೆ ರಾತ್ರಿ ಈ ತ್ರಿಫಲ ಚೂರ್ಣನ ನೀರಲ್ಲಿ ನೆನ್ಸಿಟ್ಬಿಟ್ಟು ಬೆಳಿಗ್ಗೆ ಎದ್ದಾಗ ಆ ಚೂರ್ಣದ ನೀರು, ತಿಳಿ ನೀರಲ್ಲಿ ಕಣ್ಣನ್ನ ನೀವು ರಿನ್ಸ್ ಮಾಡ್ಬೇಕಾಗತ್ತೆ. ಈ ರೀತಿ ನೀವು ಮಾಡ್ತಾ ಬಂದ್ರೆ ಇಮಿಡಿಯೇಟ್ಲಿ ನಿಮ್ಗೆ I relax ಆಗತ್ತೆ, ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಮಟ್ಟಿಗೆ ಚೇಂಜಸ್ ಆಗಿದೆ ಅಂತ. ಹಾಗೆ ಚಿಕ್ಕ ಚಿಕ್ಕ ಮಕ್ಕಳು ಮನೆಯಲ್ಲಿ ಕನ್ನಡಕ ಹಾಕೊಳ್ತಾ ಇರ್ತಾರೆ, ಐಸೈಟ್ ಪ್ರಾಬ್ಲಮ್ ಅಥವಾ ಕಣ್ಣುರಿ ಏನೋ ಹೇಳ್ತಾ ಇರ್ತಾರೆ ಸಮಸ್ಯೆಗಳು. ಅವ್ರಿಗೆ ದಿನಾ ಬೆಳಗ್ಗೆ ನೀವು ಕೂಡ, ನಿಮ್ಗೂ ಕಣ್ಣಿನ ಸಮಸ್ಯೆ ಇರ್ ಇದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಜೊತೆಗೆ ಆ ತ್ರಿಫಲದ ಜೊತೆಗೆ ಸ್ವಲ್ಪ ಹನಿ ಅಂದ್ರೆ ಜೇನುತುಪ್ಪನ ಬೆರೆಸಿ ಪೇಸ್ಟ್ ಮಾಡಿ ತಿಂಡಿ ತಿನ್ನುವಾಗ ಅಥವಾ ತಿಂದ ಮೇಲೆ ನೀವು ಅದನ್ನ ಆ, ಒಂದ್ ಸ್ಪೂನ್ ಅಷ್ಟು ನೆಕ್ಕಿದ್ರೆ ಅಥವಾ ತಿಂದ್ರೆ ನಿಮ್ಗೆ ಇಮಿಡಿಯೇಟ್ಲಿ ಆ ಗೊತ್ತಾಗತ್ತೆ ಚೇಂಜಸ್, ನಿಮ್ಮ ಐಸೈಟ್ ಅಥವಾ ಕಣ್ಣಿನ ಯಾವುದೇ ಸಮಸ್ಯೆಯಲ್ಲಿ ಡಿಫ್ರೆನ್ಸ್ ಗೊತ್ತಾಗತ್ತೆ. ನಾವು ಬ್ಯೂಟಿಫುಲ್ ಆಗಿರ್ಬೇಕು, ಸುಂದರವಾಗಿ ಕಾಣಿಸ್ಬೇಕು, ಸ್ಕಿನ್ ಚೆನ್ನಾಗಿರ್ಬೇಕು, ಹೇರ್ ಚೆನ್ನಾಗಿರ್ಬೇಕು, ಕಾನ್ಸ್ಟಿಪೇಷನ್ ಆಗ್ಬಾರ್ದು. ನೋಡಿ, ಎಲ್ಲದಕ್ಕೂ ಮೂಲ ಹೊಟ್ಟೆ. ಹೊಟ್ಟೆ ಒಂದು ಚೆನ್ನಾಗಿತ್ತು ಅಂದ್ರೆ ಎಲ್ಲ ಚೆನ್ನಾಗಿರುತ್ತೆ. ಸೊ ಯಾರೆಲ್ಲ ಬ್ಯೂಟಿಫುಲ್ ಆಗಿರ್ಬೇಕು, ತುಂಬಾ ವರ್ಷಗಳ ಕಾಲ ನಾನು ಯಂಗ್ ಆಗಿರ್ಬೇಕು ಅನ್ನೋರು ರಾತ್ರಿ ಹೊತ್ತು ತ್ರಿಫಲ ಚೂರ್ಣನ ಒಂದು ಚಿಕ್ಕ ಸ್ಪೂನ್ ಅಷ್ಟು ತ್ರಿಫಲ ಚೂರ್ಣ, ಅದಕ್ಕೆ ಸಮನಾಗಿ ತುಪ್ಪ, ಅದಕ್ಕೆ ಸಮನಾಗಿ ಜೇನುತುಪ್ಪನ ಬೆರೆಸ್ಕೊಂಡು ನೀವು ತಿಂದಾಗ, ನೀವು ಡೈಲಿ ತಿನ್ಬೇಕು ಅದನ್ನ, ರೆಗ್ಯುಲರ್ ಆಗಿ ನೀವು ಅದನ್ನ ಸೇವಿಸ್ತಾ ಬಂದಾಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಮುಖದಲ್ಲಿ ಒಂದು ಮೊಡವೆನೂ ಇಲ್ಲದೆ ಇರೋ ತರ ನಿಮ್ ಸ್ಕಿನ್ ಪಳಪಳ ಅನ್ನತ್ತೆ, ಹೇರ್ ಗ್ರೋತ್ ಚೆನ್ನಾಗಾಗತ್ತೆ. ಬಟ್ ಒಂದು ವಿಚಾರ ನಾನಿಲ್ಲಿ ತುಂಬಾ ಕ್ಲಿಯರ್ ಆಗಿ ಹೇಳಕ್ ಇಷ್ಟಪಡ್ತೀನಿ, ಮೊದಲು ನಿಮ್ಮ ಬಾಡಿಯಲ್ಲಿರೋ ಟಾಕ್ಸಿನ್ಸ್ ಹೊರಗೆ ಹೋಗ್ಬೇಕು. ನಾನ್ ಯಾವುದೇ ಟಿಪ್ಸ್ ಹೇಳಿ, ಏನೇ ನಿಮ್ಗೆ ರೆಮಿಡೀಸ್ ನಾ ಹೇಳ್ಕೊಟ್ರು ಒಂದ್ ಕಂಡೀಷನ್ ನಂದಿದೆ, ಇವತ್ತು ಕ್ಲೀನಾಗಿ ಹೇಳ್ತೀನಿ, ಕೇಳಿಸ್ಕೊಂಬಿಡಿ. ನಾನು ಆಚೆ ಕಡೆ ಪಾನಿಪುರಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ರೋಡ್ ಸೈಡ್ ಊಟ ಮಾಡ್ದೆ, ಮದ್ವೆ ಮನೆಗೆ ಹೋಗಿ ಸರಿಯಾಗಿ ಬಾರ್ಸ್ಕೊಂಡ್ ಬಂದೆ, ಫಂಕ್ಷನ್ ಇತ್ತು ಚೆನ್ನಾಗಿ ತಿಂದ್ಬಿಟ್ಟೆ ಅಂತ ಅನ್ನೋರ್ಗೆ ಈ ಯಾವ ಮದ್ದು ವರ್ಕೌಟ್ ಆಗಲ್ಲ, ಸಾಧ್ಯನೇ ಇಲ್ಲ. ನೀವು ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಬಾಡಿಯಲ್ಲಿರೋ ಟಾಕ್ಸಿನ್ಸ್ನ ಹೊರಗೆ ಹಾಕ್ಬೇಕು. ಮೊದ್ಲಿಗೆ ನೀವು ಅಟ್ಲೀಸ್ಟ್ ಒಂದ್ ಎರಡು ದಿನ ತರಕಾರಿ juice, A B C juice ಅಥವಾ fruit juices, watermelon, orange ಪಪ್ಪಾಯ ಈ ತರದ ಹಣ್ಣುಗಳನ್ನ ತಿನ್ನೋದು ಅಥವಾ ತಿನ್ ಹಣ್ಣು ತಿನ್ನೋದೇ ಬೇಡ, ಸಾಲಿಡ್ ಆಗಿರೋ ತಗೋಬಿಡಿ. ಬರೀ ಜ್ಯೂಸಲ್ಲಿ ಎರಡು ದಿನ ಇರಿ, ಆಲ್ಮೋಸ್ಟ್ ಬಾಡಿಯಲ್ಲಿರೋ ಎಲ್ಲಾ ಟಾಕ್ಸಿನ್ಸ್ ಹೊರಗೆ ಹೋಗುತ್ತೆ. ನಿಮ್ಗೆ ಒಂದು ಎ ಬಿ ಸಿ ಜ್ಯೂಸ್ ಗೊತ್ತು. ಬೆಳಗ್ಗೆ ಎದ್ದ ತಕ್ಷಣ ಆಪಲ್, ಬೀಟ್ರೂಟ್, ಕ್ಯಾರೆಟ್ ಜೊತೆಗೆ ಕಂಪಲ್ಸರಿಯಾಗಿ ಹಸಿ ಶುಂಠಿ ಇದ್ರೆ ಒಂಚೂರು ಪುದೀನ ಇಷ್ಟನ್ನು ಹಾಕ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಒಂದ್ ಗ್ಲಾಸ್ ಕುಡೀರಿ. ಹನ್ನೊಂದು ಗಂಟೆ ಅಷ್ಟರಲ್ಲಿ ಹಶುವಾಗುತ್ತೆ, ಒಂದು ಗ್ಲಾಸ್ ಎಳ್ನೀರನ್ನ ಕುಡೀರಿ. ಮಧ್ಯಾಹ್ನ ಊಟದ ಸಮಯದಲ್ಲಿ ಪಾಲಕ್ ಸೊಪ್ಪು, ಸೌತೆಕಾಯಿ, ಒಂದು ಆಪಲ್ ಇದನ್ನ ಹಾಕೊಂಡು ಜೊತೆಗೊಂದಷ್ಟು ಹಸಿ ಶುಂಠಿನ ಹಾಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಮತ್ತೆ ನಾಲ್ಕೂವರೆ ಅಷ್ಟರಲ್ಲಿ ಸಂಜೆ ಸ್ನ್ಯಾಕ್ ಟೈಮ್, ಆವಾಗ ಹಶುವಾದ್ರೆ ಒಂದು ಎಳ್ನೀರನ್ನ ಕುಡೀರಿ. ರಾತ್ರಿ ಮಲ್ಗೋಕ್ ಮುಂಚೆ again go back to A B C juice. ಇದನ್ನ ಒಂದು ದಿನ ಆದ್ರೆ ತುಂಬಾ ಹೆಲ್ದಿ ಆಗಿರೋರ್ಗೆ ಒಂದ್ ದಿನ ಸಾಕು. ಆ ಇಲ್ಲ ನಾವು ತುಂಬಾ ತಿಂದು ಬಾಡಿಯಲ್ಲಿ ಏನೋ ಟಾಕ್ಸಿನ್ಸ್ ಆಗ್ಬಿಟ್ಟಿದೆ ಅಂದ್ರೆ ಎರಡು ದಿನ ಈ ರುಟೀನ್ನ ಫಾಲೋ ಮಾಡಿ. ಎರಡು ದಿನ ಆದ ನಂತರ ನೀವು ಯಾವುದೇ ರೀತಿ ಮೆಡಿಸಿನ್ಸ್ ಅಥವಾ ಈ ರೀತಿ ಆಯುರ್ವೇದಿಕ ಔಷಧಿಗಳನ್ನ ತಗೊಂಡಾಗ ಅದು ನಿಮ್ಮ ಮೇಲೆ ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನೀವು ಎಲ್ಲಾ ರಿಸಲ್ಟ್ಸ್ನ ಅನುಭವಿಸ್ಬೋದು. ನಾನೇ ಆಗ್ಲಿ ನಿಮ್ಗೆ ಯಾವಾಗ್ಲೂ ಏನ್ ಹೇಳ್ತೀನಿ, ವೇಟ್ ಗೇನ್ ಆಗಿದ್ದೀನಿ, ತುಂಬಾ ಫಂಕ್ಷನ್ಸ್, ತುಂಬಾ ಸುತ್ತಾಟ, ಹಾಗೆ ಹೀಗೆ ಅಂತ. ಕೆಲವೊಂದ್ಸಲ ಆ ತುಂಬಾ ಪ್ರೀತಿಯಿಂದ ಮನೆಗೆ ಊಟಕ್ಕೆ ಕರೆದಿರ್ತಾರೆ ಅವರು. ಆ ಈಗ ಏನಾಗತ್ತೆ, ಶ್ರೀಮಂತರ ಮನೇಲಿ ನಡೆಯುತ್ತೆ. ತೀರಾ ಆ, ಏನ್ ಅನ್ಕೋತಾರೆ ನೋಡು, ನಾವು ಬಡವ್ರು ಇರೋದಕ್ಕೆ ನಮ್ಮ ಮನೇಲಿ ಊಟ ಮಾಡ್ತಿಲ್ಲ ಅಂತ ಅನ್ಕೊಳ್ಳೋರು ಒಂದು ಗ್ರೂಪ್ ಆಫ್ ಪೀಪಲ್ ಇರ್ತಾರೆ. ನಾವು ಊಟಕ್ಕೆ ಕೂತಾಗ ನಂಗೆ ಅದು ಬೇಡ, ನಂಗೆ ಇದು ಬೇಡ ಅಂದಾಗ ನಮ್ಮ ನಮ್ಮ ಮನೆಯಲ್ಲಿ ತಿನ್ನಲ್ಲ ಇವರು ಅಂತ ಆ ಒಂದು ಮಿಸ್ಕನ್ಸೆಪ್ಷನ್ಗೆ ಬರ್ತಾರೆ. ಅದಕ್ಕೋಸ್ಕರ ನಾನು ಕಟ್ಟು ಬಿದ್ದು ಕೆಲವೊಂದ್ಸಲ ಊಟ ಮಾಡ್ಬಿಟ್ಟಿರ್ತೀನಿ. ಬಹಳ ಯಾವಾಗ್ಲೇ ಆಗ್ಲಿ ನಾವು ಊಟ ಮಾಡಿದಾಗ ತೃಪ್ತಿ ಇರ್ಬೇಕು, ಸಂತೋಷ ಇರ್ಬೇಕು. ಬಟ್ ನಾನು ಆಲ್ಮೋಸ್ಟ್ ಎಲ್ಲ ಊಟ ಮಾಡಿದಾಗ ಗಿಲ್ಟ್ ಅಲ್ಲೇ ಇರ್ತೀನಿ, ಅಯ್ಯೋ ಅಯ್ಯೋ ಅಂತ ಇರ್ತೀನಿ. ನಮ್ಮ ಮನೆಯವ್ರು ಹೇಳ್ತಾರೆ ಮದ್ವೆ ಮನೇಲಿಂದ ಆಚೆ ಬಂದಾಗ ಅಷ್ಟು ಗಿಲ್ಟ್ ಫೀಲ್ ಮಾಡ್ಬೇಡ, ನೀನ್ ಪೂರಿ ತಿಂದಿಲ್ಲ, ಸ್ವೀಟ್ ತಿಂದಿಲ್ಲ, ಯಾಕೆ ಹಂಗ್ ಮಾಡ್ತೀಯ ಅಂತ. ಹ್ಮ್ ಅದೇ ವೀಣಾ ಮ್ಯಾಮ್ ಹೇಳ್ತಾರೆ ತೀರಾ ಕಂಟ್ರೋಲ್ ಮಾಡ್ಬೇಡಿ ಅಂತ. ಅದು ಕರೆಕ್ಟೇ, ಏನು ತಿಂದೇ ಇರೋಂಗೆ ಜೀವನ ಪೂರ್ತಿ ಹಾಗೆ ಇರ್ಬೇಕು, ಅದು ತಪ್ಪೆ. ಅಪರೂಪಕ್ಕೊಂದ್ಸಲ ಹಬ್ಬದ ಊಟ, ಅಪರೂಪಕ್ಕೊಂದ್ಸಲ ಮದ್ವೆ ಊಟ ಏನೂ ತಪ್ಪಿಲ್ಲ. ಬಟ್ ನಂತರ ಸುತ್ತಾಟ ಜಾಸ್ತಿ ಮಾಡೋರು, ಆಚೆ ಕಡೆನೇ ತಿನ್ನೋ ಪರಿಸ್ಥಿತಿ ಬಂದರು ಆದಷ್ಟು ಹೆಲ್ದಿ ಫುಡ್ನ ಆಯ್ಕೆ ಮಾಡಿ ತಿನ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಎರಡು ದಿನ ನೀವು ಬಾಡಿಯಲ್ಲಿರೋ ಟಾಕ್ಸಿನ್ಸ್ನ ಹೊರಗೆ ಹಾಕಿ, ಬರೀ ಡ್ರಿಂಕ್ಸ್ ಅಷ್ಟೇ ಅಲ್ಲ, ಅದರ ಜೊತೆಗೆ ನೀವು ವಾಕಿಂಗ್, ಎಕ್ಸಸೈಸ್ ಎರಡೂ ಮಾಡಿದಾಗ ನಿಮ್ಮ ಬಾಡಿಯಲ್ಲಿರೋ ಟಾಕ್ಸಿನ್ಸ್ ಆಚೆ ಹೋಗುತ್ತೆ. ಆ ನಂತರ ನೀವು ಯಾವುದೇ ಮೆಡಿಸಿನ್ ತಗೊಂಡ್ರು ಕೂಡ ವರ್ಕ್ ಆಗುತ್ತೆ. ಮೆಡಿಸಿನ್ಸ್ ಅಂದ್ರೆ ತ್ರಿಫಲ ಚೂರ್ಣನ ಆಮೇಲೆ ಶುರು ಮಾಡಿ, ರಿಸಲ್ಟ್ಸ್ ನೀವೇ ನೋಡಿ. ಓಕೆ, ತ್ರಿಫಲ ಚೂರ್ಣನ ಹೇಗ್ ಮಾಡ್ಕೋಬೇಕು ಅಂದ್ರೆ ಅರಳೆಕಾಯಿ, ಹರಿತಾಕಿ ಅಂದ್ರೆ ಅರಳೆಕಾಯಿ, ತಾರೆಕಾಯಿ, ಆಮ್ಲ ಮೂರನ್ನು ತಂದು ಕುಟ್ಟಿ ಆ ಬೀಜ ತೆಗೆದು ಒಣಗಿಸಿ ಪೌಡರ್ ಮಾಡಿ ಇಟ್ಕೋಬೇಕಾಗತ್ತೆ ಸಮ ಪ್ರಮಾಣದಲ್ಲಿ. ಬಟ್ ಇದೆಲ್ಲ ದೊಡ್ಡ ಕೆಲಸ, ನನಗೂ ಆಗಲ್ಲ ಮಾಡ್ಲಿಕ್ಕೆ. ನನಗೆ ಈಸಿ ಸೊಲ್ಯೂಷನ್ ಹರಿಪ್ರಿಯ. ಹರಿಪ್ರಿಯರ ಹತ್ರ ನಮ್ಗೆಲ್ಲ ಗೊತ್ತು, ತ್ರಿಫಲ ಚೂರ್ಣ ಯಾವಾಗ್ಲೂ ಸಿಕ್ಕತ್ತೆ ಹರಿಪ್ರಿಯ ಹತ್ರ. ಸೊ ನಾನು ತ್ರಿಫಲ ಚೂರ್ಣನ ಅವ್ರ ಹತ್ರನೇ ತಗೊಳ್ತೀನಿ. ನಿಜ ಹೇಳ್ತೀನಿ, ಸತ್ಯ ಹೇಳ್ತೀನಿ, ಫಸ್ಟ್ ಟೈಮ್ ಅವ್ರು ಮಾಡಿದಾಗ ತಗೊಂಡಿದ್ದೆ, ಆಮೇಲೆ ನಾನು ಆರ್ಡ್ರೇ ಮಾಡಿಲ್ಲ. ಬಟ್ ಅಷ್ಟೆಲ್ಲ ತಿಳ್ಕೊಂಡ್ಮೇಲೆ ನಂಗೆ ಎಷ್ಟು ಗಿಲ್ಟ್ ಆಯ್ತು ಗೊತ್ತಾ, ನಮ್ಮ ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ಊರು ತುಂಬಾ ತುಪ್ಪಕ್ಕೆ ಓಡಾಡಿದ್ರು ಅಂತ ಹೇಳ್ತಾರೆ, ಹಂಗಾಯ್ತು. ಈಗ ಹರಿಪ್ರಿಯ ಅಂದ್ರೆ ನಾನು ಆರ್ಡರ್ ಪ್ಲೇಸ್ ಮಾಡ್ತೀನಿ, ನಾನು ತರ್ಸ್ಕೋತೀನಿ. ನೀವು ಅಮೆಝಾನ್ ಅಥವಾ ಫ್ಲಿಪ್ಕಾರ್ಟ್ ಯಾವುದೇ ಇ ಕಾಮರ್ಸ್ ಅಲ್ಲಿ ಕೂಡ ತರ್ಸ್ಕೋಬಹುದು, ನಾನು ಇಲ್ಲ ಅಂತ ಹೇಳಲ್ಲ. ಅಥವಾ ಮನೇಲಿ ಮಾಡ್ಕೋಬಹುದು. ತರ್ಸ್ಕೊಳಕ್ ಹೋದಾಗ ಒಂದು ಮೇನ್ ಪ್ರಾಬ್ಲಮ್, ಅವರು ಬೀಜನ ತೆಗ್ದಿದಾರಾ ಅಂತ ನೋಡ್ಬೇಕಾಗತ್ತೆ. ಅವ್ರ ಬೀಜ ಯಾರು ಕೂಡ ಅಷ್ಟು ಪೇಷನ್ಸ್ ಒಂದೊಂದನ್ನೇ ಕುತ್ಕೊಂಡು ಬೀಜ ತೆಗೆದು ಆನಂತರ ಪೌಡರ್ ಮಾಡ್ಸಲ್ಲ. ಬೀಜ ತೆಗ್ದಿಲ್ಲ ಅಂತಂದ್ರೆ ಕಿಡ್ನಿ ಪ್ರಾಬ್ಲಮ್ ಆಗತ್ತೆ. ಸೊ ಹಾಗಾಗಿ ಬೀಜ ಕಂಪಲ್ಸರಿ ತೆಗಿಬೇಕಾಗತ್ತೆ. ಇನ್ನ ಮನೇಲೆ ಮಾಡ್ಕೊಳ್ಳೋಕೆ ತುಂಬಾ ಈ ವರ್ಕಿಂಗ್ ವುಮೆನ್ ಅವ್ರಿಗೆಲ್ಲ ತುಂಬಾ ಕಷ್ಟ ಆಗ್ಬಿಡುತ್ತೆ. ಸೊ ಬೆಟರ್ ಅಂತಂದ್ರೆ ನಮಗೆ ಗೊತ್ತಿರೋ ಕಡೆ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ತಿಳ್ಕೊಂಡು ಅವ್ರ ಹತ್ರ ತಗೊಳ್ಳೋದೇ ಒಳ್ಳೇದಲ್ವಾ. ಸೊ ಈಗ್ಲೇ ಆ ಈಗ್ಲೇ ತ್ರಿಫಲ ಚೂರ್ಣನ ಆರ್ಡರ್ ಮಾಡಿ ತರ್ಸ್ಕೊಳ್ಳಿ, ಸ್ಟಾರ್ಟ್ ಮಾಡಿ ತಿನ್ಲಿಕ್ಕೆ. ಆ ನಿಜ ಹೇಳ್ತೀನಿ, ಇಷ್ಟೆಲ್ಲ ನಮ್ಮ ಆಯುರ್ವೇದದಲ್ಲಿ ಔಷಧಿಗಳಿದೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರ್ಲಿಲ್ಲ. Thank you so much ನಮ್ಮ ಪೂರ್ವಜರಿಗೆ ಇಂಥ ಒಳ್ಳೆ ಒಂದು ಏನ್ ಹೇಳ್ತಾರೆ ಸಂಸ್ ಸಂಸ್ಕಾರನ ನಮ್ಗೆ ಬಿಟ್ಟು ಹೋಗಿರೋದಕ್ಕೆ thank you so much. So ಎಲ್ಲ ಲೇಡೀಸ್, my beautiful ladies, ಎಲ್ಲರೂ ಆರೋಗ್ಯದಿಂದ ಇರಿ. ಎಲ್ಲರೂ ಕೂಡ ಆ, ಆದಷ್ಟು ಬೇಗನೆ ಆರೋಗ್ಯದ ಕಡೆ ಗಮನ ಕೊಡಿ. ಇನ್ನೂ ಕೂಡ ಗಂಡ ಮಕ್ಕಳು ಅಂತ ಅಷ್ಟೇ ಇವ್ರು ನೋಡ್ಕೊಳ್ಳೋರ್ಗೆ ಮೀ ಟೈಮ್ ಮಾಡ್ಕೊಳ್ಳಿ. ನಿಮಗೂ ನೀವು ಕೂಡ ಟೈಮ್ ಕೊಟ್ಕೊಂಡು ಆದಷ್ಟು ಬೇಗ ನಿಮಗೋಸ್ಕರ ನೀವು ಬದುಕೋದನ್ನ ಕಲೀರಿ. ಸ್ವಲ್ಪ ಸ್ವಾರ್ಥಿಗಳಾದ್ರೆ ತಪ್ಪಿಲ್ಲ. Thank you. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ. Thank you so much.